ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮೊನ್ನೆ ಮೊನ್ನೆ ಡೇಟ್ ಇಪ್ಪತ್ತೆರಡನೇ ತಾರೀಕು ಮಾಡಿದರೆ ಅದು ನಮಗೆ ನಿನ್ನೆ ಬಂದು ತಲುಪಿದೆ, ಎರಡು ಮೂರು ದಿನ ತಲುಪಿದ್ದು.
ಚುನಾವಣಾ ನಿಯಮಗಳ ಉಲ್ಲಂಘನೆ ಮಾಡಿದ್ದಾರೆ.
ಆ ಚುನಾವಣಾ ನಿಯಮ ಉಲ್ಲಂಘನೆ ಮಾಡಿ ದೇವಸ್ಥಾನದ ಒಂದು ಕಟ್ಟೆ ಮೇಲೆ ಭಾಷಣ ಮಾಡಿದ್ರು ಅಂತಂದೇಳಿ ನಾನು ಈ ಮೂಲಕ ತಿಳಿಸೋದೇನಂತಂದ್ರೆ, ಅದೇ ಕಟ್ಟೆ ಮೇಲೆ ತುಕಾರಾಮ್ ಅವರು ಮತ್ತು ಶಾ ಈಗೇನು ಶಾಸಕ ಆಗಿರ್ತಕ್ಕಂಥ ಅನ್ನಪೂರ್ಣವರು ಮತ್ತು ಸಂತೋಷ್ ಅವರು ಭಾಷಣ ಮಾಡಿದ್ರು. ಅವ್ರ ಮೇಲೆ ಯಾಕೆ ನೀವು ಎಫ್ I R ಹಾಕಿಲ್ಲ? ಏಳೆಂಟು ತಿಂಗಳಾದ್ಮೇಲೆ ಇವಾಗ ಯಾಕೆ ಕೇಸ್ ಮಾಡಿದ್ರೆ? ಒಂದು ಇದು ಕೇಸ್ ಆದ್ಮೇಲೆ ಅಲ್ಲಿರ್ತಕ್ಕಂಥ ಪಿ ಎಸ್ ಐ ಮತ್ತು ಅಲ್ಲಿರ್ತಕ್ಕಂಥ ಕೆಲವು ಸಿಬ್ಬಂದಿಯವ್ರದ್ದು ನಾನು ಫೋನ್ ಮಾಡಿ ಕೇಳಿದರೆ, ನಾವು ಇದನ್ನು ಬೀರು ಬಿಡೋಕ್ಕೆ ಕ್ಲೋಸ್ ಮಾಡೋಕ್ಕೆ ನಾವು ಅಲ್ಲಿ ಕಳಿಸಿದ್ವಿ, ಇದನ್ನು ಉದ್ದೇಶಪೂರ್ವಕವಾಗಿ ಸಿ ಪಿ I Mahesh Gowda ಅವರು ಮಾಡಿದ್ರೆ ಇದು ನಮ್ಮದೇನು ಪಾತ್ರ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಇವತ್ತು ಮಹೇಶ್ ಗೌಡವರು ಅವರು ನೌಕರಿ ಮಾಡಕ್ಕೆ ಬಂದ್ರೆ ನೌಕರಿ ಮಾಡ್ಬೇಕು, ಅದು ಬಿಟ್ಟು ರಾಜಕೀಯ ಮಾಡೋಂಥ ಕೆಲಸ ಯಾಕೆ ಮಾಡ್ತಾರೆ ಅಂತಂದ್ರೆ ನಾನು ಇಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಸಂಡೂರು ಕ್ಷೇತ್ರದಲ್ಲಿ ಇವತ್ತು ತುಕಾರಾಮ್ ಅವರು, ಸಂತೋಷ್ ಲಾಡ್ ಅವರು ಬರೀ ಪೊಲೀಸ್ ಮುಖಾಂತರ ಬರೀ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಕೇಸ್ಗಳು ಹಾಕ್ಸೋದ್ರ ಮುಖಾಂತರ ಇವತ್ತು ರಾಜಕೀಯ ಮಾಡ್ತಾರೆ. ಇವತ್ತು ಸಂತೋಷ್ ಲಾಡ್ ಲಾಡ್ ಅವರಿಗೆ ನಿಮಗೊಂದು ನೇರವಾಗಿ ಪ್ರಶ್ನೆ ಹೇಳಿ ಕೇಳ್ತಾ ಇದ್ದೀನಿ. ನೀವು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಇವತ್ತೇನಾದರೂ ನೀವು ಆ ರೀತಿ ಆರೋಪ ಮಾಡಿದ್ರೆ ಕಾಂಗ್ರೆಸ್ ಹೈಕಮಾಂಡ್ ರಾಹುಲ್ ಗಾಂಧಿ ಅವರು ಗೇಟನ್ನು ನೇರವಾಗಿ ನಂಗೆ ಓಪನ್ ಮಾಡಿ ಅವ್ರ ಹತ್ರ ನಾನು ಹೋಗ ಹೋಗಕ್ಕೆ ಅನುಕೂಲ ಆಗುತ್ತೆ ಅಂತಂದೇಳಿ, ಅಥವಾ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಮೆಚ್ಚಲಿಸೋಕೆ ಏನು ಗೊತ್ತಿಲ್ಲ. ನೀವು ಪದೇ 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 ನರೇಂದ್ರ ಮೋದಿ ಅವರ ಬಗ್ಗೆ ಹಗುರವಾಗಿ ಮಾಡ್ತಾ ಇರೋ ಕೆಲಸ ಮಾಡ್ತಾಯಿದ್ರಿ. ನೀವು ಇದೇ ರೀತಿ ನೀವು ಮಾತಾಡ್ತಾ ಹೋದ್ರೆ ನಿಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು ಈ ಒಂದು ವೇದಿಕೆಯಲ್ಲಿ. ನೀವೆಲ್ಲಿ, ಯಾವ ಊರಲ್ಲಿ, ಯಾವ ಜಿಲ್ಲೆಯಲ್ಲಿ ನರೇಂದ್ರ ಮೋದಿ ಅವ್ರ ಬಗ್ಗೆ ನೀವು ಹಗುರವಾಗಿ ಮಾತಾಡ್ತಾರೆ, ಅದೇ ಸ್ಥಳದಲ್ಲಿ ಎಸ್ ಟಿ ಮೋರ್ಚಾದ ಕಾರ್ಯಕರ್ತರಿಂದ ನಿಮ್ಗೆ ಗೆರಾವ್ ಹಾಕುವಂತ ಕೆಲಸ ಮಾಡ್ತಾರೆ ಅಂತ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಅದರ ಜೊತೆಗೆ ನಿಮ್ಮ ಹಿಂಬಾಲಕರು ಏನ ಹಿಂಬಾಲಕರು ಅಂದ್ರೆ ತುಕಾರಾಮ್ ಇರ್ಬೋದು ಅಥವಾ ಬೇರೆ ನಿಮ್ಮ ಕಾಂಗ್ರೆಸ್ ಪಕ್ಷದ ಹಿಂಬಾಲಕರು, ಇವತ್ತು ಸಂಡೂರಲ್ಲಿ ನಾವೇನು ಮಾಡಿಲ್ಲ ನಾವೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ನಿಮ್ಮ ಕಾಂಗ್ರೆಸ್ ಪಕ್ಕ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಗಡಾದ್ ರಮೇಶ್ ಅವರು ಇಲ್ಲಿದ್ದಾರೆ, ಗಡಾದ್ ರಮೇಶ್ ಅಂತಂದೇಳಿ ಇವರು ತುಕಾರಾಮನ ಹಿಂಬಾಲಕ, ತುಕಾರಾಮನ ಆಪ್ತ. ಇವರು ಏನು ಮಾಡಿದಾರೆ ಅಂತಂದ್ರೆ, ಇಲ್ಲಿದ್ದಾರೆ ಗಡಾದ್ ರಮೇಶ್ ಅಂತಂದೇಳಿ ಇವರು ಸುಮಾರು ಸಂಡೂರು ತಾಲೂಕಿನ ನಾಲ್ಕು ಕಡೆ, ನಾಲ್ಕು ಹಳ್ಳಿಗಳಲ್ಲಿ, ಒಂದು ಹಿರೇಕೆರ್ನಹಳ್ಳಿ, ಇನ್ನೊಂದು ಎರ್ರನಹಳ್ಳಿ, ಆಮೇಲೆ ಕುದುರೆಡೋ ಅಂತ ಕೂಡ್ಲಿಗಿ ತಾಲೂಕು ಬರುತ್ತೆ, ಆಮೇಲೆ ಕೆರನಹಳ್ಳಿ, ಇವು ನಾಲ್ಕು ಪ್ರದೇಶದಲ್ಲಿ ಸುಮಾರು ಎಂಟರಿಂದ ಹತ್ತು ಲಕ್ಷ ಟನ್ ಮೊರ್ರಂ ಗ್ರಾವೆಲ್ ಸಪ್ಲೈ ಮಾಡಿದ್ದಾರೆ. ನಾನು ಇದರ ವಿರುದ್ಧ ಪ್ರೆಸ್ ಮೀಟ್ ಮಾಡಿದರೆ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.